ಮಾವ, ಅಕ್ಕ ಚೆನ್ನಾಗಿದ್ದೀರಾ? ಏನು ಪರಶುರಾಮ್, ಕ್ಷೇಮವೇ?
ನಾನು ಕ್ಷೇಮ ಪರಶುರಾಮ್. ಅರ್ಜುನ್, ನೀನೇ ಕ್ಷೇಮವೇ? ನಾವೆಲ್ಲರೂ ಚೆನ್ನಾಗಿ ಇದ್ದೀವಪ್ಪ. ನೀನು ಹೇಗಿದೆ? ಹೇಗೆ ನಡೆದಿದೆ ನಿನ್ನ ಕೆಲಸ?
ಮಾವ, ಎತ್ತವರು ತೀರಿಕೊಂಡ ನಂತರ ಬೀದಿ ಪಾಲಾಗದೆ ಬೆಳೆದಿದ್ದು ಸತ್ಯವೇ ಉಸಿರೆಂದು, ನ್ಯಾಯವೇ ಧರ್ಮವೆಂದು ಬದುಕುತ್ತಿರುವ ಆದರ್ಶ ರೈತನ ನೆರಳಿನಲ್ಲಿ ಅಲ್ಲವೇ? ಅಂದಾಗ ಎತ್ತ ತಾಯಿಯಂತೆ ಕೈತುತ್ತು ಉಣಿಸಿ ಧರ್ಮವೇ ಉಸಿರೆಂದು ಆಶೀರ್ವಾದ ಮಾಡಿ ಒಡ ಹುಟ್ಟಿದವರಿಗಿಂತ ಮಿಗಿಲಾದ ಸ್ನೇಹ ಗಳಿಸಿಕೊಟ್ಟಂತ ಈ ಧರ್ಮ ಈ ಧರ್ಮದ ಮನೆಯಲ್ಲಿ ಬೆಳೆದ ನನ್ನ ಕರ್ತವ್ಯಕ್ಕೆ ಕಪ್ಪು ಚುಕ್ಕೆ ಬಾರದಂತ ನಿಮ್ಮ ವಜ್ರ ಕವಚದಂತ ಆಶೀರ್ವಾದ ನನ್ನ ಜೊತೆಗಿರುವಾಗ ನನ್ನ ಕೆಲಸಕ್ಕೆ ತೊಂದರೆ ಇಲ್ಲ ಮಾವ, ತೊಂದರೆ ಇಲ್ಲ.
ಅದು ಎಲ್ಲ ನಿನ್ನ ದೊಡ್ಡ ಗುಣಪ್ಪ. ಹಾ, ಮತ್ತೆ ಮೊನ್ನೆ ಫೋನ್ ಮಾಡಿದಾಗ ಟ್ರಾನ್ಸ್ಫರ್ ಆಗುವ ಸಂಭವ ಇದೆ ಅಂತ ಹೇಳಿದೆ. ಮತ್ತೆ ಎಲ್ಲಿಗಾಯ್ತು ನಿನ್ನ ಟ್ರಾನ್ಸ್ಫರ್ ಅರ್ಜುನ?
ಮಾವ, ಬರೀ ಹೋಟೆಲ್ ಊಟ ತಿಂದು ಹೊಟ್ಟೆ ಕೆಡಿಸಿಕೊಳ್ಳೋದು ಬೇಡ ಅಂತ, ದುಷ್ಟರ ಸಂಘದಲ್ಲಿ ನೆಮ್ಮದಿ ಕಳೆದುಕೊಳ್ಳೋದು ಬೇಡ. ಈ ಧರ್ಮವಂತನ ನೆರಳಿನಲ್ಲಿ ಈ ಧರ್ಮ ದೇವತೆಯ ಕೈ ತುತ್ತು ತಿನ್ನಲೆಂದೇ ಇದೇ ಊರಿಗೆ ವರ್ಗಾವಣೆ ಮಾಡಿಸಿ ಕಳಿಸಿದ್ದಾರೆ ಮಾವ.
Congratulation Arjun, congratulation. ಅಂತೂ ಕೂಡಿ ಬೆಳೆದ ಜೊತೆ ತುಂಬಾ ಸಂತೋಷ ಆಯ್ತು ಅರ್ಜುನ, ಸಂತೋಷವಾಯ್ತು.
ಎಲ್ಲ ನಮ್ಮ ಮಾವನವರ ಆಶೀರ್ವಾದದ ಫಲ. ನನಗೆ ಆಶೀರ್ವಾದ ಮಾಡಿ ಮಾವ.
ಎದ್ದೇಳು ಅರ್ಜುನ, ಎದ್ದೇಳು. ಆ ದೇವರು ಒಳ್ಳೆಯವ್ರಿಗೆ ಎಂದಿಗೂ ಒಳ್ಳೆಯದನ್ನೇ ಮಾಡುತ್ತಾನೆ. ಆದರೆ ಒಂದು ಮಾತು ನೆನಪಿನಲ್ಲಿ ಇರಲಿ, ಎಂತ ವಿಸ್ಮಯ ಸತಿ ಅದು ಎಂತೆ ಬಂಧುವೆ ಆಗಿರಲಿ, ಸತ್ಯದ ಹಾದಿಯನ್ನು ಮರೆಯಬೇಡ, ಅನ್ಯಾಯದ ಹಾದಿಯನ್ನು ತುಳಿಯಬೇಡ. ಸತ್ಯದ ದೇವರನ್ನು ನಡೆದರೆ ಆ ದೇವರು ನಿನ್ನನ್ನು ಸತತವಾಗಿ ಕಾಪಾಡುತ್ತಾನೆ ಅರ್ಜುನ, ಕಾಪಾಡುತ್ತಾನೆ.
ಆಯ್ತು ಮಾವ, ನಿಮ್ಮ ಮಾತಿನ ಹೇಳಿಕೆಯಂತೆ ಕರ್ತವ್ಯ ನಿಷ್ಠೆಯಿಂದ ಕಾರ್ಯನಿರ್ವಹಿಸುತ್ತೇನೆ ಮಾವ. ಆದರೆ ಆಸ್ತಿಯ ವಿಚಾರ ಕೋರ್ಟ್ ಮೆಟ್ಟಲೇರಿತು ಅಂತ ತಿಳಿಯಿತು. ಇದರ ಇದರ ಬಗ್ಗೆ ನನಗೆ ಹೇಳಲೇ ಇಲ್ಲ ಮಾವ.
ಹೌದು ಅರ್ಜುನ, ಇಲ್ಲಿವರೆಗೆ ತಾತ ಮುತ್ತಾತನ ಕಾಲದಿಂದ ಸಾಗುವಳಿ ಮಾಡಿಕೊಂಡ ಬಂದ ನಮ್ಮ ಜಮೀನನ್ನು ಸರಕಾರದ ಗೋಮಾಳವನ್ನು ಇವರೇ ಒತ್ತುವರಿ ಮಾಡಿದ್ದಾರೆ ಎಂದು ನಮ್ಮಲ್ಲಿರುವ ದಾಖಲಾತಿಗಳನ್ನು ಸುಳ್ಳು ಪತ್ರವೊಂದು ಸಾರ್ವಜನಿಕ ಹಿತಾಸಕ್ತರ ಮೇಲೆ ಅರ್ಜಿಯನ್ನು ಸಲ್ಲಿಸಿದರು ಅರ್ಜುನ, ಅರ್ಜಿಯನ್ನು ಸಲ್ಲಿಸಿದರು.
ಮಾವ, ಸತ್ಯಕ್ಕೆಂದು ಸಾವಿಲ್ಲ. ಆದರೂ ತಲತಲಾಂತರಗಳಿಂದ ಇಲ್ಲದ ಕಾದಾಟ ಈಗೇಕೆ ಹುಟ್ಟಿಕೊಂಡಿತು ಅರ್ಥವಾಗುತ್ತಿಲ್ಲ ಮಾವ, ಅರ್ಥವಾಗುತ್ತಿಲ್ಲ.
ಇದೆಲ್ಲದರ ಹಿಂದೆ ಈ ಊರಿಗೆ ಮಿಕ್ಕಿದ ಗೂಳಿಯಂತೆ ನಡೆಯುತ್ತಿರುವ ಆ ಕಟುಕ ರಾಜ್ಯವರ್ಧನ ಕೈವಾಡವಿದೆ ಅರ್ಜುನ್, ಕಟುಕ ರಾಜ್ಯವರ್ಧನ ಕೈವಾಡವಿದೆ.
ಅದು ಯಾರ ಕೈವಾಡವಿದ್ದರು ನಮ್ಮ ಧರ್ಮವಂತನಿಗೆ ಗೆಲುವು ಬಿಡು ಪರಶುರಾಮ್.
ನೋಡಿ, ಎಲ್ಲದಕ್ಕೂ ದೇವರ ಆಶೀರ್ವಾದ ಇದ್ದೇ ಇರುತ್ತೆ. ಅರ್ಜುನ, ನಾವೆಲ್ಲರೂ ಸೇರಿ ಊಟ ಮಾಡದೆ ಎಷ್ಟು ತಿಂಗಳುಗಳೇ ಕಳೆದೋದು. ಬನ್ನಿ, ಎಲ್ಲ ಸೇರಿ ಊಟ ಮಾಡ.
ಅತ್ತಿಗೆ, ಊಟ ಮಾಡೋಕ್ಕಿಂತ ಮುಂಚೆ ನಿಮ್ಮ ಬಾಯಿಂದ ಒಂದು ಸುಂದರವಾದ ಗೀತೆ ಬರಲಮ್ಮ.
ಬೇಕಾ?
ವಿಚಾರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸಿಕೊಂಡಿದ್ದಾನೆ ರಾಜ್ಯವರ್ಧನ ಅಂದರೆ ಇದರ ಹಿಂದೆ ಏನೋ ದೊಡ್ಡ ಹಿನ್ನೆಲೆ ಇರಬೇಕನ್ಸುತ್ತದೆ. ಏನಿರಬಹುದು ನಿಮಗೆ ಗೊತ್ತಿದ್ದರೆ ಹೇಳಿ ಮಾವ, ಹೇಳಿ.
ಅರ್ಜುನ, ಈ ವಿಚಾರವಾಗಿ ಸುಮಾರು ದಿನಗಳಿಂದ ನನ್ನ ಮನಸ್ಸಿನಲ್ಲಿ ಒಂದು ಸಂಕೋಚವನ್ನು ಕಾಡುತ್ತದೆ. ಅದನ್ನು ಅದನ್ನು ಹೇಗೆ ಹೇಳಬೇಕೆಂದು ನನಗೆ ಅರ್ಥವಾ.